ನಮಸ್ಕಾರ. ಇವತ್ತು ನಮ್ಮ ನ್ಯೂಟೌನ್ ಕ್ಲಬ್ಬಿನಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದೀವಿ ಹಾಗೂ ಕ್ಲಬ್ಬಿನ ಮೂವತ್ತ್ನಾಲ್ಕನೇ ವಾರ್ಷಿಕೋತ್ಸವವನ್ನು ಕೂಡ ಆಚರಿಸಿದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು, ಮಾನ್ಯ ಶಾಸಕರು ಯಲಹಂಕ, ಸೋಲಿಲ್ಲದ ಸರದಾರ, ನಾಲ್ಕನೇ ಸರಿಗೆ ಶಾಸಕರಾಗಿದ್ದಾರೆ. ಅವರಲ್ಲದೆ ನಮ್ಮ ಪ್ರಕಾಶ್ ಕೋಳಿವಾಡ ಅವರು ಕೂಡ ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಚಲನಚಿತ್ರ ನಟರಾದ ಶೋಭರಾಜ್ ಕೊಡವರು ಇವತ್ತು ನಮ್ಮ ಕ್ಲಬ್ಬಿಗೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಈ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಕ್ಲಬ್ಬಿನ ಕಡೆಯಿಂದ ಒಂದು ನಗೆ ಹಬ್ಬ ಅಂತ ಹಬ್ಬನೇ ಮಾಡ್ತಿದ್ದೀವಿ. ರಾಜ್ಯೋತ್ಸವ ಒಂದು ಹಬ್ಬ. ಆ ಹಬ್ಬದಲ್ಲಿ ನಗೆ ಹಬ್ಬ ಒಂದು ಆಚರಣೆ ಮಾಡೋಕ್ಕೆ ನಮ್ಮ ಖ್ಯಾತ ರಿಚರ್ಡ್ ಲೂಯಿಸ್ ತಂಡದವರು ಬಂದಿದ್ದಾರೆ. ಅವರು ಕೂಡ ನಮ್ಮ ಕ್ಲಬ್ಬಿನ ಸದಸ್ಯರೆಲ್ಲ, ಕುಟುಂಬ ವರ್ಗದೆಲ್ಲ ಆಚರಣೆ ಸಂಭ್ರಮ ಮಾಡ್ತಾ ಮಾಡೋಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ತಾವೆಲ್ಲರೂ ಬಂದಿದ್ದಕ್ಕೆ ನಮಗೆ ಸಂತೋಷ.
ಮುಖ್ಯವಾಗಿ ಬೇರೆ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಇವತ್ತು?
ಮುಖ್ಯವಾಗಿ ನಮ್ಮ
ಪ್ರತಿಭಾ ಪುರಸ್ಕಾರ ಈ ಥರದ್ದೆಲ್ಲ ಮಕ್ಕಳಿಗೆ,
ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತೀವಿ. ಕ್ಲಬ್ಬಿನ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅತಿ ಹೆಚ್ಚು ಅಂಕಗಳನ್ನು ಪಡೆದವ್ರಿಗೆಲ್ಲ ಕರೆದು ಅವರ ತಂದೆ ತಾಯಿಗಳಿಗೂ ಮಕ್ಕಳಿಗೂ ಪುರಸ್ಕಾರ ಮಾಡ್ತೀವಿ.
ಯಶಸ್ಸು
ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾವು ಆಚರಣೆ ಮಾಡ್ತೀವಿ. ಕ್ರೀಡೆಗಳಲ್ಲಿ ಬಹು ಗೆದ್ದಿರೋರಿಗೆಲ್ಲ ಬಹುಮಾನ ನಮ್ಮ ಮುಖ್ಯ ಅತಿಥಿಗಳಾದ ಪ್ರಕಾಶ್ ಕೋಳಿವಾಡ ಅವರು, ಶೋಭರಾಜ್ ಅವರೆಲ್ಲ ಹಂಚಿದ್ದಾರೆ.
ಗೆದ್ದಿರೋರಿಗೆ ಬಹುಮಾನ.
ಹಾಗೂ ಕ್ಲಬ್ಬಿನ ಹಿರಿಯ ಸದಸ್ಯರಿಗೆ, ಹತ್ತು ಹಿರಿಯ ಸದಸ್ಯರಿಗೆ ನಾವು ಸನ್ಮಾನ ಮಾಡ್ತೀವಿ.
ಹ್ಞೂ ಹ್ಞೂ
ಇದೊಂದು ವಾಡಿಕೆ ನಮ್ಮ ಕ್ಲಬ್ಬಿನ ಒಂದು ಹತ್ತು ಹಿರಿಯ ಹಿರಿಯ ಸದಸ್ಯರಿಗೆ ಕರೆದು ಅವ್ರನ್ನೆಲ್ಲ ಸನ್ಮಾನ ಮಾಡಿ ಅವರ ಕ್ಲಬ್ಬಿನ ಕ್ಲಬ್ಬಿಗೆ ಅವರ
ಕೊಡುಗೆಯನ್ನು
ಕೊಡುಗೆಯನ್ನು ನಾವು
ಅವ್ರ ಕೊಡುಗೆಯನ್ನು ಸ್ಮರಿಸಿದ್ದೀರಾ?
ಸ್ಮರಿಸಿ ಆಮೇಲೆ
ಸ್ಮರಿಸ್ತೀವಿ.
ಸರ್, ಕ್ಲಬ್ಬಲ್ಲಿ ಒಟ್ಟು ಎಷ್ಟು ಸದಸ್ಯರಿದ್ದಾರೆ ಸರ್?
ಕ್ಲಬ್ಬಿನಲ್ಲಿ ಇವತ್ತು ಆರುನೂರ ಎಂಬತ್ತೊಂದು ಸದಸ್ಯರಿದ್ದಾರೆ. ಅದರಲ್ಲಿ ನಮ್ಮ ಎಮ್ ಎಲ್ ಎ ವಿಶ್ವನಾಥ್ ಅವರು ಹಾಗೂ ಪ್ರಕಾಶ್ ಕೋಳಿವಾಡ ಅವರು ಕೂಡ ನಮ್ಮ ಸದಸ್ಯರು ಅಂತ ಹೇಳೋಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಮ ನಮ್ಮ ಶಾಸಕರಾದಂಥ ಎಮ್ ಎಲ್ ಎ ವಿಶ್ವನಾಥ್ ಅವರು ತುಂಬ ಸಹಾಯ ಹಸ್ತ ಕೊಡ್ತಾರೆ ಕ್ಲಬ್ಬಿನ ಬೆಳವಣಿಗೆಗೆ. ಅವರಿಗಾಗಲೇ ಹೇಳಿದಂತೆ ಇವತ್ತು ಸಭೆಯಲ್ಲಿ ಕೂಡ ಹೇಳಿದರು, ಬರುವ ನಮ್ಮ ಬಿ ಡಿ ಎ ಲೇಔಟ್ನಲ್ಲಿ ನಮ್ಮ ಕ್ಲಬ್ಬಿಗಾಗಿ ಸಿ ಎ ಸೈಟ್ನ ಒಂದು ಎರಡು ಎಕರೆ ಸೈಟ್ನ ಕೊಡಿಸ್ತೀವಿ ಅಂತ ನಮಗೆ ಪ್ರಾಮಿಸ್ ಮಾಡಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಆಶ್ವಾಸನೆ.
ಅದಕ್ಕೋಸ್ಕರ ನಾವು ಅವ್ರನ್ನ ಅವರ ಹಿಂದೆ ಬಿದ್ದು ನಾವು ಏನಾದರೂ ಮಾಡಿ ಕ್ಲಬ್ಬಿಗೆ ದೊಡ್ಡ ಜಾಗವನ್ನು ತಗೊಂಡು ಇನ್ನೂ ದೊಡ್ಡದಾಗಿ ಒಂದು ರೆಸಾರ್ಟ್ ಟೈಪ್ ಮಾಡೋಣ ನಮ್ಮ ನ್ಯೂಟೌನ್ ಕ್ಲಬ್ಬು ಅಂತ ನಮ್ಮೆಲ್ಲರ ಆಸೆ.
ಸರ್
ತಮ್ಮ ಹೆಸರು?
ನಾನು
ಕ್ಲಬ್ಗೆ ಸಹಕಾರ, ಇವತ್ತು ಪ- ಕಾರ್ಯಕ್ರಮ ಸಹಕಾರ ನೀಡಿರೋರಿಗೆ ಅಧ್ಯಕ್ಷರ ಪರವಾಗಿ, ನಮ್ಮೆಲ್ಲ ಸದಸ್ಯರ ಪರವಾಗಿ ಒಂದು ವಂದನೆಗೆ ಧನ್ಯವಾದ ಅರ್ಪಿಸ್ತೀನಿ.
ನಾವು ನಾನು ಮಂಜುನಾಥ್ ವಿ, ಕಾರ್ಯದರ್ಶಿ ನಮ್ಮ ನ್ಯೂಟೌನ್ ಕ್ಲಬ್ಬಿಗೆ. ಈ ದಿನ ಬಂದಿದ್ದಂಥ ನಮ್ಮ ಮುಖ್ಯ ಅತಿಥಿಗಳಾದ ಎಸ್ ಆರ್ ವಿಶ್ವನಾಥ್ ಅವರಿಗೆ, ಪ್ರಕಾಶ್ ಕೋಳಿವಾಡ ಅವರಿಗೆ, ಚಲನಚಿತ್ರ ನಟರಾದ ಶೋಭರಾಜ್ ಅವರಿಗೆ, ರಿಚರ್ಡ್ ಲೂಯಿಸ್ ಅವರಿಗೆ, ನಮ್ಮ ತಂಡದವರಿಗೆ, ನಮ್ಮ ಶ್ರೀನಿವಾಸ್ರವರಿಗೆ, ನಮ್ಮ ಎಸ್ ಡಿ ಮೂರ್ತಿಯವರಿಗೆ ಎಲ್ಲರಿಗೂ ವಂದನೆಗಳ ಅರ್ಪಿಸ್ತಾ ನಾನು ಈ ಮಾತನ್ನು.
ಸರ್ ಇವತ್ತು ಕ್ಲಬ್ಗೆ ಮೂವತ್ನಾಲ್ಕು ವರ್ಷ ಆಗಿದೆ. ಈ ಮೂವತ್ನಾಲ್ಕು ವರ್ಷದಲ್ಲಿ ಸಾಮಾಜಿಕ ಚಟುವಟಿಕೆಗಳು ಏನೇನು ಮಾಡಿದ್ದೀರಿ ಸರ್?
ಈ ಕ್ಲಬ್ಬಿಗೆ ನಾನು ಮೂವತ್ತು ವರ್ಷದ ಸದಸ್ಯನಾಗಿದ್ದೇನೆ. ಇವತ್ತಲ್ಲ, ಮೂವತ್ತು ವರ್ಷಗಳಿಂದನೂ ಎಲ್ಲ ಪ್ರತಿಯೊಂದು ಕನ್ನಡ ರಾಜ್ಯೋತ್ಸವದಲ್ಲೂ ಭಾಗವಹಿಸಿದ್ದೇನೆ. ನಮ್ಮದು ಚಿಕ್ಕ ಒಂದು ಸಣ್ಣ ಜಾಗದಿಂದ ಇವತ್ತು ಈ ಬೃಹದಾಕಾರವಾಗಿ ಬೆಳಗಿ ಬೆಳೆದಿದೆ. ಇದಕ್ಕೆ ಮೊದಲನೇ ಮೆಂಬರಿಂದ ಹಿಡಿದು ಈ ಕೊನೆಯವರೆವರೆಗೂ ಕೊಟ್ಟಂಥ ಕೊಡುಗೆ ಭಾಳ ಅಪಾರ.
ಇವತ್ತು ಈ ಯಲಹಂಕ ಉಪನಗರದಲ್ಲಿ ಪ್ರತಿಷ್ಠಿತವಾದಂಥ ಕ್ಲಬ್ ಅಂದರೆ ಯಲಹಂಕ ಉಪನಗರದ ಕ್ಲಬ್. ನಮ್ಮ ಶಾಸಕರಾದಂಥ ವಿಶ್ವನಾಥ್ ಅವರು, ಪ್ರಕಾಶ್ ಕೋಳಿವಾಡ ಅವರು, ಇವರೆಲ್ಲರೂ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಕ್ಲಬ್ಬನ್ನ ಇನ್ನಷ್ಟು ಮುಂದುವರಿಸ್ತಾರೆ ಅನ್ನೋದು ನಮಗೆ ಬಹಳ ನಂಬಿಕೆ ಇದೆ.
ನಿಮ್ಮ ಹೆಸರು ಸರ್?
ಶ್ರೀನಿವಾಸ್ ಅಂತ.